ಎಲ್ಲರಿಗೂ ತಾಯಂದಿರ ದಿನದ ಹಾರ್ದಿಕ ಶುಭಾಶಯಗಳು. Happy Mother's Day. ಆಸ್ಪತ್ರೆ ಎಂದರೆ ಹೆದರುವಳು, ಪ್ರತಿ ಮಾಸವೂ ತಪ್ಪದೇ ಹೋಗುವಳು. ಮಾತ್ರೆ ಎಂದರೆ ಮಾರುದ್ದ ಓಡುವಳು. ಈಗ ನಿತ್ಯದ ಉಪಚಾರವಾಗಿಸಿಕೊಂಡವಳು. ಸಣ್ಣ ಸಿರಿಂಜಿಗೆ ಬೇಡ ಎನ್ನುವವಳು. ತನ್ನ ದೇಹವನ್ನೇ ಕತ್ತರಿಸಿ ಹೊಲಿಗೆ ಹಾಕಿಸಿಕೊಂಡು ಕೊಳ್ಳಲು ಸಿದ್ಧವಾದವಳು. ತಲೆನೋವಿಗೆ ಹಾಸಿಗೆ ಹಿಡಿಯುತ್ತಿದ್ದವಳು. ನೋವಲ್ಲೂ ನಿದ್ರೆ ಇಲ್ಲದ ನಿನ್ನನ್ನು ಕಾಯುವಳು. ನಿದ್ರೆ ಇಲ್ಲದೆ ನಿನ್ನನ್ನು ಕಾಯುವಳು. ಎಲ್ಲವೂ ನಿನಗಾಗಿ ಕಂದ, ನನಗೆಲ್ಲವೂ ನೀನೇ ಆಗಿರುವೆ ಕಂದ. ಯಾವುದೋ ಒಂದು ಕವಿತೆ ಯಾರೋ ಒಬ್ಬರು ಹಂಗೆ ಇನ್ಸ್ಟಾದೊಳಗನ ಬಂದಿತ್ತಿದು. ಸೊ ಭಾಳ ಚೆನ್ನಾಗಿ ಅನ್ನಿಸ್ತು. ಮತ್ತು ನಮ್ದು ಏನು ಹೆಣ್ಮಕ್ಳದ್ದು ಇರುತ್ತಲ್ಲ ಮನಸ್ಸಿಂದು ಭಾವನೆ ಒಳಗೆ, ಸೊ ಅದನ್ನು ವ್ಯಕ್ತಪಡಿಸ್ದಂಗಿತ್ತು. ಆ ಸಾಲುಗಳು ಒಂಥರ ಮನಸ್ಸಿಗೆ ಓ ಹೌದಲ್ವಾ ಅಂತ ಇನ್ನೊಮ್ಮೆ ಆ ಕ್ಷಣಗಳನ್ನ ನೆನಪಿಸ್ಕೊಳ್ಳೋ ಹಾಗಿತ್ತು. ಸೊ ಹಾಗಾಗಿ ಅದನ್ನು ಒಂದಿಷ್ಟು ನಾನು ನಿಮ್ಮ ಮುಂದೆ ಹೇಳಿದ್ರಾಯ್ತು ಅಂತ ಹೇಳಿದೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಇದೊಂಥರ ಅನಿಸಿರ್ಬೋದು, ಹಳೆ ಕಾಲದೊಳಗೆ ಇವೆಲ್ಲ ಇರಲಿಲ್ಲ ಅಂತ ಅಂತ ಅಂತಲೂ ಅನ್ಕೋಬೋದು. ಸೊ ಅವಾಗಿನ ಕಾಲನ ಬೇರೆ, ಈಗಿನ ಕಾಲನ ಬೇರೆ. ಅವಾಗೆಲ್ಲ ಹತ್ತತ್ತು ಹಡಿತಿದ್ರು, ಈಗ ಒಂದು ಹಡಿದ್ರೆ ಇಷ್ಟೆಲ್ಲ ನನಗೆ ಅಲ್ಲಿ ನೋವು ಇಲ್ಲಿ ನೋವು ಅಂತಾರ ಅಂತಾರ. ಅವಾಗೆಲ್ಲ ಹತ್ತತ್ತು ಜನನ್ನ ಸಂಭಾಳಿಸ್ಕೊಂಡು ಅವ್ರನ್ನ ಬೆಳೆಸ್ತಿದ್ರು, ಇವಾಗ ಒಂದು ಬೆಳ್ಸಕ್ಕೆ ಅಳ್ತಾರ. ಸೊ ಇವೆಲ್ಲನೂ ಮಾತುಗಳನ್ನ ಕೇಳಿರ್ಬೋದು ಹೆಣ್ಮಕ್ಳು. ಸೊ ಇವೆಲ್ಲ ಬಿಂಬಿಸ್ಕೊಳೋದು ಮತ್ತು ಅದೆಲ್ಲ ಅಟ್ರ್ಯಾಕ್ಟ್ ಆಗೋದು, ಅದೆಲ್ಲ ಅವರು ಯಾರಿಗೆ ಬಂದು ಬೀಳ್ತೈತೆ ಅಂದರೆ ಎಲ್ಲ ಮೇನ್ ಬರೋದು ಹೆಣ್ಮಕ್ಳಿಗೆ. ಸೊ ಒಂದು ಹೇಳ್ಬೇಕಂದ್ರೆ ಅವಾಗೆಲ್ಲ ಹತ್ತತ್ತು ಹಡಿತಿದ್ರು, ಅವಾಗೆಲ್ಲ ನಾರ್ಮಲ್ ಡೆಲಿವರೀಸ್ ಆಗ್ತಿದ್ವು, ಅವಾಗೆಲ್ಲ ಹತ್ತತ್ತು ಜನನ ಬ ಸಂಭಾಳಿಸ್ತಿದ್ರು, ಬೆಳೆಸ್ತಿದ್ರು. ಬಟ್ ಈಗ ಯಾಕೆ ಅಂದ್ರೆ ಆಗ್ತಿಲ್ಲ ಅಂದ್ರೆ ಈಗಿನ ಫುಡ್ ಆ್ಯಂಡ್ ಫುಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗಿಂದು ಒಂದು ಇದನ್ನು ಚೇಂಜ್ ಆಗಿಬಿಟ್ಟೈತಿ. ಮತ್ತು ನೆಕ್ಸ್ಟ್ ಬಂದ್ರೆ ಅವಾಗೆಲ್ಲ ಹತ್ತತ್ತು ಹಡಿತಿದ್ರು. ಹೌದು, ಹಡಿತಿದ್ರು, ಇಲ್ಲ ಅಂದಿಲ್ಲ. ಹೆರಿಗೆ ಹೆರಿಗೆ ಚೆನ್ನಾಗಿ ಆಗ್ತಿತ್ತು, ಏನು ಇದಾಗ್ತಿದ್ದಿಲ್ಲ. ಅವಾಗ ಹತ್ತರೊಳಗೆ ನಾಲ್ಕು ಉಳ್ಕೊತಿದ್ವು. ಸೊ ಆಮೇಲೆ ಈಗ ಒಂದು ಹುಟ್ಟೋದ ಕಷ್ಟ ಐತಿ, ಯಾಕಂದ್ರೆ ಫುಡ್ ಹಂಗೈತಿ. ಸೊ ಭಾಳ ಭಾಳ ಕಾರಣಗಳದವು. ಅವಾಗ ಹತ್ತತ್ತು ಜನನ ಹಿಡ್ಕೊಂಡು ಅವ್ರನ್ನ ದೊಡ್ಡವರಾಗಿ ಮಾಡ್ತಿದ್ರು. ಯಾಕಂದ್ರೆ ಮನೆ ತುಂಬ ಮಕ್ ಏನದು ಜನ ಇರ್ತಿದ್ರು, ಒಂದು ಒಬ್ಬರೇ ಹಿಡ್ಕೊಂಡು ಕುತ್ಕೊತಿರ್ಲಿಲ್ಲ. ಮತ್ತು ಈಗಿನ ಲೈಫ್ ಸ್ಟೈಲು ಮತ್ತು ಈ ಜಂಜಾಟದೊಳಗೆ ಮಕ್ಕಳನ್ನ ಹಿಡಿಯೋದು ಭಾಳ ಕಷ್ಟ.
ಮತ್ತು ಅದೇ ಏನೇನೋ ಕಾರಣಗಳದಾವೆ. ಸೊ ಎಲ್ಲರನ್ನೂ ಇದು ಮಾಡೋಕ್ಕಾಗಂಗಿಲ್ಲ. Normal delivery, C section C section ಒಬ್ಬೊಬ್ರಿಗೆ ತಡ್ಕೊಳಕ್ಕೆ ಆಗಿರಲ್ಲ. ಸೊ ಅವ್ರು ಸಿ ಸೆಕ್ಷನ್ ಮಾಡಿಸ್ಕೊತಾರೆ. ಸೊ ಆ ಸಿ ಸೆಕ್ಷನ್ ಏ ಭಾಳ ಚಲೋ, ಭಾಳ ಹೆಲ್ದಿಯಾಗಿರುತ್ತೆ, ಏನದು ಭಾಳ easy process. Not no no no, ಆ ಥರ ಅಂಕರು ಯಾವತ್ತೂ ಇರೋಂಗಿಲ್ಲ. ಅನಸ್ತೇಷಿಯಾ ಪೇನು, ಈಗೆಲ್ಲ ಬರುವಂಥ ಬ್ಯಾಕ್ ಪೇಯ್ನ್ಸು, ಸೊ ಇವೆಲ್ಲ ಇವೆಲ್ಲ ಹೇಳಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ Mother's day ದಿನ ಎಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ಇದು ಒಬ್ಬರದ ಪ್ರಾಬ್ಲಮ್ಮು ಅಥವಾ ಎಲ್ಲರಿಗೂ ಪ್ರಾಬ್ಲಮ್ ಆಗಿರುತ್ತಾ, ಪ್ರಾಬ್ಲಮ್ ಆಗಿರಲ್ಲ ಅಂತ ಏನಲ್ಲ. ಒಬ್ಬೊಬ್ಬರಿಗೆ ಇರ್ಬೋದು, ಒಬ್ಬೊಬ್ಬರಿಗೆ ಇರೋಂಗಿಲ್ಲ. ಈಗ ಜಾಸ್ತಿ ಜನ ಇದ್ದರು ಮತ್ತು ಏನದು ಫ್ಯಾಮಿಲಿ ಸಪೋರ್ಟ್ ಇತ್ತು, ಸೊ ಅವ್ರಿಗೆ ಭಾಳ ಇವೆಲ್ಲ ಮ್ಯಾಟರ್ ಆಗಲ್ಲ. ಸೊ ಫಾರ್ ಎಕ್ಸಾಂಪಲ್ ನನಗೆ ನನಗೆ ನನ್ನ ಫ್ಯಾಮಿಲಿ ಐತಿ ಮತ್ತು ಎಲ್ಲರೂ ನೋಡ್ಕೊಳೋರು ಅದಾರ, ನಮ್ಮ ತಂಗಿ ಅದಾಳ, ಮೇನ್ ಪಿಲ್ಲೋ ಆಗಿ ಮಮ್ಮಿ ಅದಾರ. ಸೊ ನನಗೆ ಅಷ್ಟೊಂದು ಅನ್ಸಂಗಿಲ್ಲ. ಬಟ್ ನನ್ನ ಹಂಗೆ ಇನ್ನೊಂದಿಷ್ಟು ಜನ ಅದಾರಲ್ಲ, ಅವ್ರಿಗೆಲ್ಲ ಭಾಳ ಅಂದ್ರೆ ಭಾಳ ಇವು ಮ್ಯಾಟರ್ ಆಗ್ತವೆ. ಮತ್ತು ಭಾಳ ಒಬ್ಬೊಬ್ಬರು ಮೃದು ಸ್ವಭಾವದವ್ರು ಇರ್ತಾರಲ್ಲ, ಸೊ ಅವ್ರಿಗೆ ಮ್ಯಾಟರ್ ಆಗ್ತವೆ. ಸೊ ಎಲ್ಲರಿಗೂ ಕೇಳ್ಕೊಳೋದಿಷ್ಟ, ಒಂದು ಪಾಪು ಆಗ್ಬೇಕಂದ್ರೆ ಈಗ ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಸೊ ಆ ಪಾಪುಗಳ್ನ ಚೆಂದಾಗಿ ನೋಡ್ಕೊರಿ ಆ್ಯಂಡ್ ಆ ತಾಯಿಯಂದಿರನ್ನ ಚೆನ್ನಾಗಿ ನೋಡ್ಕೊರಿ, ಅವ್ರಿಗೆ ಕಾನ್ಫಿಡೆನ್ಸ್ ತುಂಬಿ ಮತ್ತು ಅವ್ರಿಗೆ ಒಂದು ಸ್ವಲ್ಪ ನೀನೇ ಚೆನ್ನಾಗಿ ಏನದು ನೀನೇ ಒಂಥರ ಸ್ಟ್ರೆಂತು, ನೀನು ನಮ್ಗೆ ಒಂದು ಪಾಪು ಕೊಟ್ಟು, ಸೊ ಈ ಥರ ಎಲ್ಲ ನಮ್ಮ ಮನೆಗೆ ಒಂಥರ ಇದು ಆದಿ ಅಂತ ಹೇಳ್ಕೊತ ಇದ್ದರೆ ಅವ್ರಿಗೆ ಖುಷಿ ಆಗುತ್ತೆ. ಮತ್ತು ಯಾರನ್ನು ನೋಯಿಸ್ಲಿಕ್ಕೆ ಹೋಗಬೇಡ್ರಿ. ಮತ್ತು ತಾಯಂದಿರ ದಿನ ಅಂದ್ರೆ ಅವತ್ತೊಂದು ದಿನ ಸೆಲೆಬ್ರೇಷನ್ ಅಲ್ಲ, ಬಟ್ ಏನೋ ಅವ್ರನ್ನ ನೆನಪಿಸ್ಕೊಳೋದು, ಅವ್ರಿಗೆ ಅಂತಲೇ ಒಂದು ಗ್ರ್ಯಾಟಿಟ್ಯೂಡ್ ತೋರಿಸೋದು, ಅವ್ರಿಗೆ ಅಂತಲೇ ಒಂದು ಗೌರವ ತೋರಿಸೋದು, ಆ ದಿನ ಸ್ವಲ್ಪ ಜಾಸ್ತಿ ಮಾಡಿರಿ ಅಂತ ಹೇಳೋದು.
ಸೊ ನೆಕ್ಸ್ಟ್ ಬಂದರೆ ಹಾಗೆ ಹೋಯ್ತಿದ್ದು
ಮತ್ತು ಆ ದಿನಾನ ಯಾಕೆ ಸೆಲೆಬ್ರೇಟ್ ಮಾಡಬೇಕು, ಏನು ದಿನ ಇದ್ದಂಗೆ, ನೋ ನೋ ನೋ, ಅವ್ರಿಗೂ ಅಂತ ಒಂದು ದಿನ ಐತಿ, ನಿಮ್ಮನ್ನು ನಾವು ಸೆಲೆಬ್ರೇಟ್ ಮಾಡ್ತೀವಿ, ನಿಮ್ಮನ್ನು ನೆನಪಿಸ್ಕೊತೀವಿ, ನಿಮಗೆ ಗೌರವ ಕೊಡ್ತೀವಿ ಅಂದ್ರೆ ಅವರು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹುಮ್ಮಸ್ಸಿನಿಂದ ಇರ್ತಾರೆ, ನಿಮ್ಮ ಮನೆ ಕೂಡ ಚೆನ್ನಾಗಿರ್ತೈತಿ.
ನಾವು ಚಿಪ್ಸ್ ಮಾಡಾಕತ್ತೀವಿ. ಅದ್ರ ರೆಸಿಪಿ ಅಂದರೆ ಈ ನಾರ್ಮಲ್ ನಾನು ಕೂಡ ಯೂಟ್ಯೂಬ್ ಒಳಗೆ ನೋಡ್ಕೊಂಡು ಮಾಡಿತ್ತು. ಬಟ್ ನನ್ಗೆ ಎರಡು ಥರ ಮಾಡಿದೆ, ಅದು ಒಂಥರ ಯಾಕೋ ನನಗೆ ಸಕ್ಸಸ್ ಅನ್ನಿಸ್ಲಿಲ್ಲ. ಇದು ಒಂಥರ ಯಾಕೋ ಸಕ್ಸಸ್ ಅನ್ನಿಸ್ತು. ಅದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಾತ್ತೀನಿ. ಫಸ್ಟಿಗೆ ಏನು ಮಾಡಿದೆ, ಈ ತುರ್ಕೊಳೋದು, ಮೇಲಿಂದು ಸಿಪ್ಪೆ ಎಲ್ಲ ತಕ್ಕೊಳೋದು ಇರುತ್ತಲ್ಲ, ಅದು ನೀರೊಳಗೆ ಮಾಡಿರಿ.
ಸೊ ಯಾಕೆ ಮಾಡಬೇಕು, ಹೆಂಗೆ, ನೋ, ಆ ದಿನಾನ ಅವ್ರಿಗೆ ಸೆಲೆಬ್ರೇಟ್ ಮಾಡಿ ಒಂದು ಏನೋ ಒಂದು ಸಣ್ಣದಾಗಲಿ ಗಿಫ್ಟ್ ಕೊಡಿರಿ, ಚೆನ್ನಾಗಿ ಇರ್ತಾರೆ ಅಂತ ಹೇಳ್ತೀನಿ.
ಮತ್ತು ಮೇಲಿನ ಸಿಪ್ಪೆ ಎಲ್ಲ ತೆಗೀರಿ, ಅದರದ್ದು ಇದು ಇರುತ್ತಲ್ಲ ಅದರಿಂದ ಹಂಗೆ ಹೆರ್ಯಾಕೆ ಹೋಗಬೇಡ್ರಿ, ಕಪ್ಪಾಗ್ಬಿಡ್ತಾವೆ. ಮತ್ತು ನೀರೊಳಗೆ ಮಾಡಿರಿ, ಮತ್ತು ಐದೇ ನಿಮಿಷ ಕುದಿಸ್ರಿ. ಇದನ್ನು ಅರ್ಧ ತಾಸೊಳಗೆ ಪ್ರೊಸೀಜರ್ ಮುಗಿಸ್ ಮುಗಿಸ್ಬಿಡ್ರಿ. ಮತ್ತು ಭಾಳ ಹೊತ್ತು ನೆನಾಕಬೇಕು. ಎಷ್ಟೊಂದು ವೀಡಿಯೋಸ್ ಒಳಗೆ ನೋಡೀನಿ, ಬಟ್ ಟ್ರೈ ಮಾಡಿದೆ, ನನಗೆ ಯಾಕೋ ಸಕ್ಸಸ್ ಅನ್ನಿಸ್ಲಿಲ್ಲ ಆವಾಗ. ಸೊ ಇದು ಚೆನ್ನಾಗಿ ಅನ್ನಿಸ್ತು. ಭಾಳ ಬಿಸಿ ಏನದು ನೀರೊಳಗೆ ಎಲ್ಲ ಪ್ರೊಸೀಜರ್ ಇರುತ್ತೆ. ಹೆರೆದು ಕೂಡ ನೀರೊಳಗೆ ಹೆರೆದು ಅದೇನು ಒಂದು ಹೆರೆಯ ಮಣಿನೂ ಕೂಡ ಸಿಗುತ್ತೆ ಈ ಥರ ಮಾಡೋದು. ಸೊ ಅದನ್ನು ತೊಗೊಂಬರ್ಬೋದು ನೀವು. ಮತ್ತು ಏನು ಅಂದರೆ ಒಂದು ಸ್ವಲ್ಪ ಸಾಲ್ಟನ್ನ ಚೆನ್ನಾಗಿ ಹಾಕಿರಿ, ಒಂದು ಸ್ವಲ್ಪ ಜಾಸ್ತಿನೇ ಹಾಕಿರಿ. ಆ್ಯಂಡ್ ನಾಲ್ಕೈದು ಸಲ ತೊಳೀರಿ ಚಂದಾಗ. ಮತ್ತು ಇವನ್ನ ಭಾಳ ತಳ್ಳಗೆ ಹೆರ್ಯಾಕೆ ಹೋಗಬೇಡ್ರಿ, ಸ್ವಲ್ಪ ದಪ್ಪ ಇರಲಿ. ಭಾಳ ದಪ್ಪನೂ ಅಲ್ಲ, ಒಂದು ಸ್ವಲ್ಪ ಒಂದು ಒಂದು ಸ್ವಲ್ಪ ಭಾಳ ಅಲ್ಲ, ಸ್ವಲ್ಪನೂ ಅಲ್ಲ, ಒಂದು ಇಷ್ಟು ಮೀಡಿಯಮ್ ಇದ್ರೊಳಗೆ ಹೆರೀರಿ, ಚೆನ್ನಾಗಿ ಬರ್ತಾವೆ. ಭಾಳ ತೆಳ್ಳಗಾದ್ರೆ ಒಂಥರ ಬಿಸ್ಲಿಗೆ ಹಾಕಿದಾಗ ಮುಣುಚ್ಕೊಂಡಂಗೆ, ಅಂದ್ರೇನು ಫುಲ್ ಎಲ್ಲ ಒಂಥರ ಸಣ್ಣ ಆದಂಗೆ ಆಗ್ಬಿಡ್ತಾವೆ ಅವು. ಮತ್ತು ಹೆರ ಏನದು ಕರಿದ ತಕ್ಷಣ ಅವು ಫುಲ್ ಒಂಥರ ಕೆಂಪಾಗಿಬಿಡ್ತಾವೆ. ಸೊ ಹಾಗಾಗಿ ಇದಕ್ಕೊಂದು ಸ್ವಲ್ಪ ಅರ್ಶಿನ ಹಾಕಿದ್ದೆ, ಹಾಗಾಗಿ ಈ ಕಲರ್ ಬಂದವು. ಸೊ ರೆಸಿಪಿ ಕೂಡ ಎಲ್ಲರೂ ನೋಡ್ದಂಗೆ ಆಯಿತು. ಆ್ಯಂಡ್ ನಮ್ಮ ಮನೆಯೊಳಗೆ ಹೆಂಗೆ ಸೆಲೆಬ್ರೇಟ್ ಮಾಡಿದೆ ಅನ್ನೋದನ್ನು ಕೊ ಅನ್ನೋದನ್ನು ಹೇಳೋದು ಮರ್ತೆ ನಾನು. ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಹೋದ ವರ್ಷ ಚೆನ್ನಾಗಿ ಮಾಡಿದ್ದೆ, ಈ ವರ್ಷ ಸಿಂಪಲಾಗಿ ಮಾಡಿದ್ವಿ. ಯಾಕಂದರೆ ನಮ್ಮ ಗುಂಡಣ್ಣನ ಹಾಲು ಬಿಡಿಸೋದಿತ್ತಲ್ಲ, ಸೊ ಅದಕ್ಕೋಸ್ಕರ ಊರಿಗೆ ಕಳ್ಸೋದು ಹಾಗಾಗಿ ಆಗಿರಲಿಲ್ಲ. ಬಟ್ ಆವತ್ತು ನಮ್ಮ ಮನೆಯವರು ಕೂಡ ಅಂದರೆ ಫಾದರ್ಸ್ ಡೇ ಇದ್ದಾಗ ನಾನು ಕೊಡಿಸ್ತೀನಿ, Mother's day ಇದ್ದಾಗ ಅವ್ರು ಕೊಡಿಸ್ತಾರೆ. ನಮ್ಮ ಗುಂಡಣ್ಣ ದೊಡ್ಡವ ಮಟ್ಟ. ಸೊ ನೆಕ್ಸ್ಟ್ ಬಂದು ಏನು ತೊಗೊಂಡೆ ಅಂದರೆ ಈ ಥರ ಸಲ್ವಾರ್ ತೊಗೊಂಡೆ. ಹುಬ್ಳಿ ಒಳಗೆ ಅಹಮದಾಬಾದ್ ಅಂತ ಏನು ಸ್ಟೋರ್ ಐತಲ್ಲ, ಅಲ್ಲಿ ತೊಗೊಂಡೆ. ಚೆನ್ನಾಗಿತ್ತು, ಹೋದ ತಕ್ಷಣ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಸಲ್ವಾರ್ ತೊಗೊಂಡೆ. ಆ್ಯಂಡ್ ನೆಕ್ಸ್ಟ್ ಬಂದು ನಮ್ಮ ತಂಗಿಗೂ ಕೂಡ ಇದೇ ಥರದ್ದು, ಅಂದರೆ ಸಿಂಪಲ್ ಆಗಿರೋದು ಒಂದು ನನಗೆ ಮತ್ತು ಆಕೆಗೆ ತೊಗೊಂಡ್ವಿ, ಟ್ವಿನ್. ಆ್ಯಂಡ್ ನೆಕ್ಸ್ಟ್ ಬಂದು ಮಮ್ಮಿಗೆ ಏನು ಕೊಟ್ಟೆ ಅಂದರೆ, ಈ ಸರಿ ಏನು ಭಾಳ ಕಾಸ್ಟ್ಲಿದೇನು ಕೊಡೋಕೆ ಹೋಗಿಲ್ಲ. ಅವ್ರಿಗೆ ಏನು ಇಂಪಾರ್ಟೆಂಟ್ ಇತ್ತು ಅಂದ್ರೇನು ಅವ್ರ ಕಡೆ ಇರಲಿಲ್ಲಲ್ಲ, ಅವ್ನು ತೊಗೊಂಬಂದೆ. ಯಾಕಂದ್ರೆ ನಾವು ತೊಗೊಂಡೋಗ್ತಿದ್ವಿ, ಅದನ್ನು ನಾವು ಯೂಸ್ ಮಾಡ್ಕೊತಿದ್ವಿ, ಮತ್ತು ವಾಪಸ್ ತೊಗೊಂಬಂದ್ಬಿಡ್ತಿದ್ವಿ. ಪಾಪ ಅವ್ರಿಗೆ ಹಿಂಗೆ ಏನಾರು ಮದ್ವೆ ಈ ಥರ ಏನಾರು ಫಂಕ್ಷನ್ಸಿಗೆ ಹೋಗಬೇಕಾರೆ ಇರ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ಕ್ರೀಮು ಮತ್ತು ಒಂದು ಫೌಂಡೇಶನು ಸೊ ಅವ್ರಿಗೆ ತೊಗೊಂಬಂದು ಕೊಟ್ಟೆ. ಸೊ ಹೀಗಾಗಿತ್ತು ನಮ್ಮದು Mother's day ಸೆಲೆಬ್ರೇಷನ್ನು. ಇದು ಬಂದು ನಮ್ಮ ತಂಗಿಗೆ ತಂದೆ ಅದನ್ನು ಲಿಪ್ಸ್ಟಿಕ್ ಪಾಪ್ದು. ಆ್ಯಂಡ್ ರಿಲಯನ್ಸ್ ಒಳಗೆ ಈ ಪ್ರಾಡಕ್ಟ್ಸ್ನ ತೊಗೊಂಡೆ. ಅಲ್ಲಿ ಕೂಡ ನಿಮ್ಗೆ ಯಾವ್ದು ಹೊಂತೈತಿ ಮತ್ತು ಅಲ್ಲಿರೋ ಪ್ರಾಡಕ್ಟ್ಸ್ನ ನಿಮಗೆ ಚೆಕ್ ಮಾಡಿ ಕೊಡ್ತಾರೆ. ನೀವು ಒಂದ್ಸಲ ವಿಸಿಟ್ ಮಾಡ್ಬೋದು ರಿಲಯನ್ಸ್ ಒಳಗೆ. ಒಳಗೆ ಒಂದಿಷ್ಟು ಮಾಲ್ ಒಳಗೆ ಇದ್ದಾವಲ್ಲ ಅಂಗ್ ಏನು ಸ್ಟೋರ್ಸು, ಅಲ್ಲಿ ನೀವು ಚೆಕ್ ಮಾಡಿದರೆ ಗೊತ್ತಾಗುತ್ತೆ. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಬಂದ್ವಿ ನಮ್ಮ ಮನೆಗೆ. Thanks for watching.